ನಾವು ಮೊದಲು ನೈಸರ್ಗಿಕ ಕೃಷಿ ಮಾಡೋದಕ್ಕಿಂತ 10 ವರ್ಷಕ್ಕಿಂತ ಮೊದಲೇ ನಮ್ಮಲ್ಲಿ ಸುಮಾರು ಒಂದು 400-450 ತೆಂಗಿನ ಮರಗಳಿದ್ದಾವೆ. ಇವುಗಳೆಲ್ಲದರಿಂದ ಕೂಡಿಕೊಂಡು 10ರಿಂದ 12 ಸಾವಿರ ತೆಂಗಿನಕಾಯಿ ಕೂಡಿಕಕ್ಕೆ ನಮ್ಗೆ ಆಗ್ತಾ ಇರಲಿಲ್ಲ ಆವಾಗ 10 ವರ್ಷದ ಹಿಂದೆಗಡೆ. ಈಗ 10 ವರ್ಷ ಕಳೆದ ಮೇಲೆ ಅಷ್ಟೇ ತೆಂಗಿನ ಮರ ಇದ್ದಾವೆ. ಅಷ್ಟೇ ತೆಂಗಿನ ಮರದಲ್ಲಿ ಇವತ್ತು ನಾವು 50ರಿಂದ 60 ಸಾವಿರ ಕೊಬ್ಬರಿನ ನಾವು ಇವತ್ತು ರೆಡಿ ಅಟ್ಟ ನೋಡಿದ್ರಲ್ವಾ. ಜೇನು ಕೃಷಿಯವರು ನಮಗೆ ಪರಿಚಯ ಆದರು. ಅವರು ಏನು ಹೇಳ್ತಾರೆ ಅಂದರೆ, ತೆಂಗಿನ ತೋಟದಲ್ಲಿ ಜೇನು ಹುಳುಗಳನ್ನು ನಾವು ಸಾಕಿದರೆ 20 to 30% ಬೆಳೆ ಇಂಪ್ರೂವ್ ಆಗ್ತದೆ ಡ್ಯೂ ಟು the pollination. ಅದು ಅಲ್ಪ ಸ್ವಲ್ಪ ಬೇಸಾಯ ಮಾಡ್ತೀವಿ, ಅದರಲ್ಲಿ ಬರ್ತಕ್ಕಂಥ ಕಾಯಿ, ಅದರಲ್ಲಿ ಬರ್ತಕ್ಕಂಥ ಇಳುವರಿ, ಇವು ಮೂರನ್ನು ಟ್ಯಾಲಿ ಮಾಡ್ಕೋಬೇಕು. ಯಾರು ನೋಡೋದಕ್ಕೆ ರೈತರು ಬರ್ತಾರಲ್ವಾ, ಅವರು ಇಲ್ಲಿ ನಿಂತ್ಕೊಂಡು ನಾನು ತೋರಿಸಿದಾಗ ಅವರು ಸೂಪರ್ ಆಗಿದೆ, ಖರ್ಚು ಕಡಿಮೆ ಆದ್ರೂ ಬೆಳೆ ಯಾವುದ್ರಲ್ಲಿದೆ, ಇವೆರಡು ಹೋಲಿಕೆಗಿಂತನ ಅದರಲ್ಲಿ ಫಸಲು ಉತ್ಕೃಷ್ಟವಾಗಿ ಕಾಣ. ಅದರಲ್ಲಿ ಜೀರೋ ಬಡ್ಜೆಟ್, 1 ರೂಪಾಯಿ ನಮಗೆ ಖರ್ಚಿಲ್ಲ. ಇಲ್ಲಿ ಗೇಮೆ ಮಾಡಬೇಕು, ಬೆಳೆ ಇಡಬೇಕು, ಹಾರ್ವೆಸ್ಟ್ ಮಾಡಬೇಕು. ಗೇಮೆ ಮಾಡುವಾಗ ಎಲ್ಲನೂ ಗರಿಗಳ್ನು ಮೊಟ್ಟೆ ಎಲ್ಲನೂ ಎತ್ತಾಕಬೇಕು.
ಹಾಂ ಹಾಂ
ಲೇಬರು ಸಮಸ್ಯೆ ಬೀಳ್ತದೆ. ಇದು ಅಡಿಕೆ ಗಿಡ ಹಾಕಿದ್ದಾದ್ಮೇಲಿಂದನ ಇದಕ್ಕೆ ನೆರಳಿಗೋಸ್ಕರ, ಆಮೇಲಿಂದ ನೈಟ್ರೋಜನ್ ಫಿಕ್ಸೇಷನ್ಗೋಸ್ಕರ ವೆಲ್ವೆಟ್ ಬೀನ್ಸ್ ಹಾಕಿದ್ವಿ. ಇದು ಅವರೆ ಗಿಡ ಹಾಕ್ಕೊಂಡಿದ್ದೀವಿ.
ಹಾಂ
ಆಮೇಲಿಂದ ನಾನು ತೊಗರಿ ಗಿಡ ಹಾಕ್ಕೊಂಡ್ವಿ. ಎಲ್ಲೇ ಐತಿ ನೋಡಿ ತೊಗರಿ, ಆ ಅಳ್ಳು ಗಿಡ, ಇಂಥವೆಲ್ಲನೂ ದ್ವಿದಳ ಧಾನ್ಯದ ಗಿಡಗಳನ್ನು ಇವನ್ನು ಎಲ್ಲ ನಾಟಿ ಮಾಡ್ಕೊಂಡ್ವಿ.
ಹಾಂ
ಇದೆಲ್ಲ ನಾಟಿ ಮಾಡಿಕೊಂಡು ಹಾಕಿರೋ ಉದ್ದೇಶ ಏನು ಅಂದರೆ, ನಮ್ಮ ಭೂಮಿಗೆ ಪುಷ್ಕಳವಾಗಿರ್ತಕ್ಕಂಥ ಗೊಬ್ಬರ ಬೀಳ್ತದೆ. ನೋಡಿ, ಇದರಲ್ಲಿ ಎಷ್ಟು ಎಲೆಗಳು ಬಿದ್ದಿದೆ.
ಹೌದು.
ಇಷ್ಟು ನಾವು ಮೆಟೀರಿಯಲ್ಸ್ನ ಹೊರಗಡೆಯಿಂದ ತಂದು ಹಾಕ್ಬೇಕು ಅಂದರೆ ಎಷ್ಟು ಶ್ರಮ ಆಗುತ್ತೆ.
ಹ್ಞೂ ಹೌದು. ಹಾಂ ಸರ್, ಇದೇನು ಸರ್ ಮಲ್ಚಿಂಗ್ ಮಾಡಿರೋದು ಇದು? ಇದು ಕೂಡ ಸೇಮ್?
ಎಲ್ಲ ಸೇಮೇ. ಅದು ಏನು ಅಂದರೆ ಈ ಅಡಿಕೆ ಒಟ್ಟು, ಅಡಿಕೆದು ವೇಸ್ಟ್ ಇರುತ್ತಲ್ವಾ, ಬಂದು ಗೋಟು ಹೊಡೆದಾಗ ಮಾಡಿದಾಗ ಬರುತ್ತಲ್ವಾ, ಅದನ್ನೆಲ್ಲನೂ ಮಲ್ಚಿಂಗ್ ಮಾಡ್ಕೊಂಡಿದ್ದೀವಿ.
ಹಾಂ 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 ಓಕೆ Okay sir.
ಅದು ಎಲ್ಲನೂ ಡೈಜೆಸ್ಟ್ ಆಗಿಬಿಡುತ್ತೆ.
ಹಾಂ
ಕಿತ್ತಾಕ ಎಲ್ಲನೂ ಚೆನ್ನಾಗಿರ್ತವೆ, ಅವು ಸುಲಿಯಕ್ಕೆ ಬರ್ತದೆ. ಇದೆಲ್ಲ ಗೋಟು ಇರುತ್ತೆ.
ಹಾಂ ಹಾಂ
ಗೋಟ್ ಮಿಷಿನ್ ಹಾಕಿದಾಗ ಈ ಥರ ಎಲ್ಲ ನಾರು ಬರುತ್ತೆ.
ಹಾಂ ಹಾಂ ಓಕೆ.
ಈ ನಾರನ್ನು ಮೇಲಕ್ಕೆ ಹಾಕ್ಕೊಂಡಿದ್ದೀವಿ ಅಷ್ಟೇ.
ಹಾಂ ಸರ್.
ಇದು ಎಲ್ಲನೂ ಡೈಜೆಸ್ಟ್ ಆಗಿಬಿಡುತ್ತೆ.
ಹಾಂ ಸರ್, ಇನ್ನೂ ಫ್ಲಡ್ ಇರಿಗೇಷನ್ ಕೊಡ್ತಾ ಇದ್ದೀರಾ?
ಇದಕ್ಕೆಲ್ಲನೂ ಚಾನಲ್ ಇದಾವಲ್ವಾ, ಈ ಚಾನಲ್ ಮಾಡಿರೋ ಉದ್ದೇಶನೇ ಅಷ್ಟು.
ಓ, ಚಾನಲ್ ನೀರು. ಹಾಂ
ಯಾಕೆ ಈ ಚಾನಲ್ ಮಾಡಿರೋ ಉದ್ದೇಶ ಅಂದರೆ, ಈ ಬಾಳೆ ಗಿಡಕ್ಕೂ ಚಾನಲ್ನಾಗ ಬಿಡೋ ನೀರೇ ಆಗ್ತದೆ, ತೆಂಗಿನ ಮರಕ್ಕೂ ಚಾನಲ್ನಾಗ ಬಿಡೋ ನೀರೇ ಆಗ್ತದೆ, ಆ ಸಪೋಟ ಗಿಡಕ್ಕೂ ಅದೇ ನೀರು ಆಗ್ತದೆ.
ಹಾಂ ಓಕೆ. ಹಾಂ
ಇನ್ನು ಆಮೇಲಿಂದ ಈ ಡ್ರಮ್ ಸ್ಟಿಕ್ಕು ನುಗ್ಗೆ ಗಿಡಕ್ಕೂ ಅದೇ ನೀರೇನೆ, ಗ್ಲಿರ್ಸಿಡಿಯಾ ಗಿಡಕ್ಕೂ ಅದೇ ನೀರೇನೆ.
ಹಾಂ ಓಕೆ.
ಒಂದೇ ಸಲ ನೀರು ಕೊಟ್ಬಿಟ್ರೆ ಎಲ್ಲ ಗಿಡಕ್ಕೂ ಅದೇ ನೀರು ನಮಗೆ ಸಾಕಾಗ್ತದೆ.
ಹಾಂ, ಅಂದರೆ ಟ್ರೆಂಚ್ ಮೂಲಕ ಕೊಡ್ತೀರಾ?
ಟ್ರಂಚ್ ಮೂಲಕ ಕೊಡ್ತೀವಿ.
ನಿಮ್ಮ ಬೋರ್ವೆಲ್ ನೀರೇ?
ಎಲ್ಲ ಬೋರ್ವೆಲ್ ನೀರೇನೆ ಎಲ್ಲ.
ಇಲ್ಲಿ ಯಾವುದು ನೀವು ಎಕ್ಸ್ಟ್ರಾ ಚಾನಲ್ ಇಲ್ಲ ಹೊರಗಡೆ?
ಇಲ್ಲ ಇಲ್ಲ, ನಮ್ಗೆ ಯಾವುದು ಚಾನಲ್ ಇಲ್ಲ.
ಹಾಂ ಹಾಂ ಓಕೆ.
ಇನ್ನು ಈಗ ಹೊಸದಾಗಿ ಎಂಥದ್ದು ಎತ್ತಿನೊಳೆ ಬರ್ತದೆ ಅಂತಾರೆ, ಬರ್ತದೆ.
ಹಾಂ ಹಾಂ
ಚಾನಲ್ ಬಂದ್ರೂ ಬೇರೆ ಟ್ಯಾಂಕ್ಗಳಿಗೆ ಅಲ್ಲಿ ನೀರು ಹೋಗ್ತದೆ, ನಮಗೇನು ಅದರಿಂದ ಏನಿದೆ ತಕ್ಷಣಕ್ಕೆ ಪ್ರಯೋಜನ ಕಾಣ್ತಾ ಇಲ್ಲ.
ಹ್ಞೂ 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 Okay sir, okay sir. ನಿಮ್ಮ ಹತ್ರ ಕೊಬ್ಬರಿ ಸುಲಿತಾ ಇದ್ರು ಆಚೆ, ಎಷ್ಟು ಸ್ಟಾಕ್ ಮಾಡ್ತೀರಾ ಸರ್ ವರ್ಷಕ್ಕೆ ಕೊಬ್ಬರಿ?
ಹಾಂ ಹಾಂ ಹೌದು. ನಾವು ಮೊದಲು ನೈಸರ್ಗಿಕ ಕೃಷಿ ಮಾಡೋದಕ್ಕಿಂತ 10 ವರ್ಷಕ್ಕಿಂತ ಮೊದಲೇ ನಮ್ಮಲ್ಲಿ ಸುಮಾರು ಒಂದು 400-450 ತೆಂಗಿನ ಮರಗಳಿದ್ದಾವೆ.
ಹಾಂ ಹಾಂ
ಇವುಗಳೆಲ್ಲದರಿಂದ ಕೂಡಿಕೊಂಡು 10,000ರಿಂದ 12,000 ತೆಂಗಿನಕಾಯಿ ಕೂಡಿಕಕ್ಕೆ ನಮ್ಗೆ ಆಗ್ತಾ ಇರಲಿಲ್ಲ.
ಹಾಂ
ಯಾವಾಗ? 10 ವರ್ಷದ ಹಿಂದೆಗಡೆ.
ಹ್ಞೂ ಹ್ಞೂ ಹ್ಞೂ
ಈಗ 10 ವರ್ಷ ಕಳೆದ ಮೇಲೆ ಅಷ್ಟೇ ತೆಂಗಿನ ಮರ ಇದ್ದಾವೆ.
ಹ್ಞೂ ಹ್ಞೂ
ಅಷ್ಟೇ ತೆಂಗಿನ ಮರದಲ್ಲಿ ಇವತ್ತು ನಾವು 50,000ರಿಂದ 60,000 ಕೊಬ್ಬರಿನ ನಾವು ಇವತ್ತು ರೆಡಿ ಅಟ್ಟ ನೋಡಿದ್ರಲ್ವ, ಫೋಟೋ ಮಾಡ್ಕೊಂಡಿದ್ರಲ್ವ, 60,000 ತೆಂಗಿನಕಾಯಿನ ನಾವು ಅಷ್ಟೇ ಮರದಲ್ಲಿ ಬೆಳೀತಾ ಇದ್ವಿ.
ಹೌದು, ಹಾಂ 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 ಹಾಂ
ಅದು ಖರ್ಚಿಲ್ದಲೇ ಬೆಳೀತಾ ಇದ್ದೀವಿ.
ಓಕೆ.
ಆವಾಗ 10,000 ತೆಂಗಿನಕಾಯಿ ನಾವು ಇದರಲ್ಲಿ ಕೂಡಿಕ್ಬೇಕಾದಾಗ ಗೇಮೇ ಮಾಡಬೇಕಾಗಿತ್ತು, ಗರಿ ಎಲ್ಲ ಎತ್ತಾಕಬೇಕಾಗಿತ್ತು, ಕಾಯಿ ಕೀಳಿಸ್ತಾ ಇದ್ವಿ.
ಹಾಂ ಹಾಂ
ಇವಾಗೇನು ನಾವೇನು ಕಾಯಿ ಕೀಳಿಸಲ್ಲ, ಅವಷ್ಟಕ್ಕವೇ ಬಿದ್ದವನು ಮಾತ್ರ ನಾವು ಆಯ್ಕೊತೀವಿ. ಆಯ್ಕೊಂಡು ತೊಗೊಂಡೋಗಿ ಅಲ್ಲಿ ಶೆಡ್ ಒಳಗೆ ಹಾಕ್ಕೊಂಡು ಕೊಬ್ಬರಿ ಮಾಡ್ಕೊತೀವಿ.
ಹ್ಞೂ ಹ್ಞೂ
ಇದು ನಮಗೆ ಖರ್ಚೇ ಇಲ್ದಲೇ ಬರ್ತಕ್ಕಂಥ ಒಂದು ಬೆಳೆ ಆಗಿಬಿಟ್ಟಿದೆ ಇವಾಗ.
ತೆಂಗು. ಹಾಂ ಹಾಂ
ಮೊದಲು 10,000 ಕಾಯಿ ಕೂಡಿಕ್ಬೇಕು ಅಂತಂದರೆ ಒಂದು 4-5 ಸಾವಿರ ರೂಪಾಯಿ ಮೇಲೆ ದುಡ್ಡನ್ನು ಕೂಡಿಕ್ಬೇಕು, ಖರ್ಚು ಮಾಡಬೇಕಾಗಿತ್ತು. ಗೇಮಿಗೆ ಒಂದು 4-5 ಸಾವಿರ, 10,000 ತೆಂಗಿನಕಾಯಿನಲ್ಲಿ ಬರೋದು 10,000 ರೂಪಾಯಿ ದುಡ್ಡನ್ನು ಎಲ್ಲ ಇದಕ್ಕೆ ಖರ್ಚಾಗಿ ಹೋಗ್ಬಿಡೋದು.
ಹ್ಞೂ ಹ್ಞೂ ಹೌದು.
ಈಗ ಏನು ತಾಪತ್ರ ಇಲ್ಲ, ತೆಂಗಿನಿಂದನೂ ಲಾಭ ಆಗಿ ಬರ್ತಾಯಿದೆ.
ಹಾಂ ಹಾಂ ಓಕೆ ಸರ್, ಅಂದರೆ ಇವಾಗ ಒಂದು ಸ್ವಲ್ಪ ರೇಟ್ ಕಡಿಮೆ ಇದೆ.
ರೇಟ್ ಕಡಿಮೆ ಅದು ಬೇರೆ ಕ್ವಶನ್ನು, ರೇಟು ವಿಷಯ ಬೇರೆ.
ಹಾಂ ಹ್ಞೂ ಹ್ಞೂ
ನಾವು ರೈತ ಯಾವತ್ತೂ ಉತ್ಪಾದನೆ ಮಾಡೋದ್ರ ಬಗ್ಗೆ ನಾವು ಚಿಂತೆ ಮಾಡಬೇಕಾಗಲಿ, ಈ ಥರ ನಾವು ಉತ್ಪಾದನೆ ಮಾಡಿರೋ ರೇಟಿನ ಬಗ್ಗೆ ನಾವು ಯೋಚನೆ ಮಾಡಬೇಕಾಗಲ್ಲ.
ಯೋಚನೆ ಮಾಡಬೇಕಾಗಿಲ್ಲ.
ಯಾಕೆಂದರೆ ಪ್ರತಿಯೊಂದಕ್ಕೂ ನಾವು ಇನ್ವೆಸ್ಟ್ಮೆಂಟು ಸಿಕ್ಕಾಪಟ್ಟೆ ಮಾಡ್ತಾ ಹೋದಾಗ ಆ ಇನ್ವೆಸ್ಟ್ಮೆಂಟ್ ಆದರೂ ನಮ್ಗೆ ವಾಪಸ್ ಬರಬೇಕು ಅಂತೇಳಿ ನಾವು ಯೋಚನೆ ಮಾಡಬೇಕು.
ಹಾಂ
ಇನ್ವೆಸ್ಟ್ಮೆಂಟೇ ಝೀರೋ ಅಂದಾಗ ಎಷ್ಟು ಬಂದರೆ ಅಷ್ಟೇ ಲಾಭ.
ಹಾಂ ಹಾಂ ಓ, ಝೀರೋ ಬಜೆಟ್ ನ್ಯಾಚುರಲ್ ಫಾರ್ಮಿಂಗ್ನ ನೀವು ಇಲ್ಲಿ ತೋರಿಸಿದ್ದೀರಾ.
ಹಾಂ, ತೋರಿಸಿದ್ವಿ 100%.
ಹಾಂ ಹಾಂ ಹಾಂ
ನೀವು ನೋಡಿ ಒಂದು ಸಾರಿ ಕಣ್ಣಾಯಿಸಿ ನೋಡಿದ್ರೆ ಗೊತ್ತಾಗ್ತದಲ್ವಾ.
ಹೌದೌದು. ಏನು ಸರ್ ನಿಮ್ಮದು ಮಲ್ಚಿಂಗ್ ಮೆಟೀರಿಯಲ್ಗಳು ಎಷ್ಟೊಂದಿದೆ?
ಇಷ್ಟು ಇವಾಗ ಬರತಕ್ಕಂಥ ಮಲ್ಚಿಂಗ್ ಮೆಟೀರಿಯಲ್ ಏನಿದೆ ಸುಮಾರು ಇನ್ನೂ 8-10 ವರ್ಷ ಇದರದ ಒಂದು ಕೆಲಸ ಮಾಡುತ್ತೆ.
ಹಾಂ ಹಾಂ ಹೌದು ಹೌದು.
ಇವತ್ತಿಗೆ ನಾವು ಇದ್ರ ಮೇಲೆ ಇನ್ನು ಏನು ಕೆಲಸ ಮಾಡ್ದಲ್ಲೇ ಬಿಟ್ಟರು ಇನ್ನು 10 ವರ್ಷ ನಮ್ಮ ಜಮೀನಿಗೆ ಏನು ಮಾಡಬೇಕಾಗಿಲ್ಲ, ಬರೀ ನೀರೊಂದು ಇಟ್ಕೊಂಡು ಹೋದ್ರೆ ಸಾಕು.
ಹಾಂ
ಅದು ಏನು <coughs> ಅವಶ್ಯಕತೆ ಬಿದ್ದಾಗ ನೀರಿಗೂ ಏನಂತ ಶ್ರಮ ಏನು ಪಡಬೇಕಾಗಿಲ್ಲ.
ಹ್ಞೂ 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 ಹ್ಞೂ
ಈಗ ಸುಮಾರು 4 ವರ್ಷದ ಮುಂಚೆ ನಾವು 30 ಎಕರೆ ಜಮೀನಲ್ಲೆಲ್ಲ ವ್ಯವಸಾಯ ಮಾಡಿದಾಗ ನೀರಿರಲಿಲ್ಲ.
ಓಕೆ. ಹಾಂ
ಅವಾಗ ನಾವು ಬೇರೆ ಕಡೆ ಟ್ಯಾಂಕರಿಂದ ನೀರು ಒಡೆಸಿ ನಾವು ಇಲ್ಲಿ ಈ ಬೆಳೆಗಳನ್ನೆಲ್ಲ ಉಳಿಸ್ಕೊಂಡಿದ್ದೀವಿ.
ಹಾಂ ಸರ್.
ಆವಾಗ ಇಳುವರಿ ಕಡಿಮೆ ಆಯಿತು, ಆದರೆ ನಮ್ಮ ಸಸಿಗಳು ಯಾವನ್ನೂ ಹಾಳಾಗಲಿಲ್ಲ.
ಹಾಂ ಓಕೆ. ಕೆಲವೊಬ್ರು ತೋಟ ಹೆಂಗ್ ಮಾಡ್ಕೊಂಡಿರ್ತಾರೆ ಅಂದ್ರೆ ಕ್ಲೀನಾಗಿ ಮನೆ ಮಡಿಕೊಂಡಂಗೆ ಮಡಿಕೊಂಡಿರ್ತಾರೆ.
ಮಡ್ಕೊಂಡಿರ್ತಾರೆ.
ಅವ್ರ ತೋಟದಲ್ಲಿ ಏನು ಗಲೀಜಾಗ್ಬಾರ್ದಂತೆ.
ಗಲೀಜು ಆಗಬಾರ್ದು ಅಂತ ಇರ್ತದೆ.
ಹಾಂ ಹಾಂ
ಆದರೆ ಅವ್ರ ತೋಟನೂ ಏನು ಲಾಸ್ ಆಗಿರಲ್ಲ, ಚೆನ್ನಾಗಿರುತ್ತೆ, ಬಟ್ ಖರ್ಚು ಜಾಸ್ತಿ ಆಗಿರುತ್ತೆ.
ಹಾಂ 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 ಹಾಂ
ಖರ್ಚು ಇವಾಗೇನು, ಇವಾಗ ಅವ್ರು ಕ್ಲೀನಾಗಿ ತೋಟ ಮಾಡಿಕೊಂಡಿರ್ತಾರೆ, ಕ್ಲೀನಾಗಿರಬೇಕು, ನಾವು ಫಸಲು ಚೆನ್ನಾಗಿ ಬರಬೇಕು ಅಂದಾಗ ಬೇರೆ ಕಡೆಯಿಂದ ಅವ್ರು ಅದಕ್ಕೆ ಫೀಡ್ ಮಾಡಲೇಬೇಕು.
ಹಾಂ ಹಾಂ ಸರ್.
ಫೀಡ್ ಮಾಡ್ದಲೇ ಇದ್ದರೆ ಅಷ್ಟು ಉತ್ಕೃಷ್ಟವಾದ ಬೆಳೆ ಬರೋದಿಲ್ಲ.
ಹ್ಞೂ ಹ್ಞೂ
ಆ ಫೀಡ್ ಮಾಡೋಕ್ಕೆ ಖರ್ಚು ಮಾಡ್ತಾರಲ್ಲ, ಅದು ಸ್ವಲ್ಪ ದುಬಾರಿ ಆಗಿರ್ತದೆ, ಬೆಳೆನೂ ಬಂದಿರ್ತದೆ, ಫೀಡಿಂಗ್ಸು ಜಾಸ್ತಿ ಖರ್ಚಾಗಿರ್ತದೆ.
ಹೌದು ಸರ್. ಮತ್ತು ಈ ಕಡೆ ಮಣ್ಣು ಕೂಡ ಫಲವತ್ತತೆ ಆಗ್ತಾ ಇರುತ್ತೆ.
ಕಡಿಮೆ ದಿನಕ್ರಮೇಣ ಕಡಿಮೆ ಆಗ್ತಾ ಹೋಗ್ತಾನೆ, ರಾಸ ಕಡಿಮೆ ಆಗ್ತಾ ಇರುತ್ತೆ.
ರಾಸಾಯನಿಕ ಬಳಸಿದ್ರೆ ದಿನಕ್ರಮೇಣ ಫಲವತ್ತತೆ ಕಡಿಮೆ ಆಗ್ತಾ ಇರುತ್ತೆ. ಹಾಂ ಸರ್.
ನೋಡಿ, ನಾವು ಇಲ್ಲಿವಾಗ ಇದು ಸುಮಾರು ಒಂದು 3 ತಿಂಗಳು 4 ತಿಂಗಳಾಯಿತು ಜೇನು ಕೃಷಿಯನ್ನು ಶುರು ಮಾಡಿ.
ಹಾಂ
ಕಾರಣ ಇದು ಏನಕ್ಕೆ ಮಾಡಿದ್ದೀವಿ ಅಂತಂದರೆ, ನಮಗೊಬ್ಬರು ಜೇನು ಕೃಷಿಯವರು ನಮಗೆ ಪರಿಚಯ ಆದರು. ಅವರು ಏನು ಹೇಳ್ತಾರೆ ಅಂದರೆ, ತೆಂಗಿನ ತೋಟದಲ್ಲಿ ಜೇನು ಹುಳುಗಳನ್ನು ನಾವು ಸಾಕಿದರೆ 20 to 30% ಬೆಳೆ ಇಂಪ್ರೂವ್ ಆಗ್ತದೆ due to the pollination. <coughs> Pollination ಸಮಸ್ಯೆ ಜಾಸ್ತಿ ಇರೋದ್ರಿಂದ ಇಳುವರಿ ಇನ್ನೂ ಕಡಿಮೆ ಆಗ್ತಾಯಿದೆ. ನಿಮ್ಗೆ ಇವಾಗ ಇವೆಲ್ಲ ಇಟ್ಟಿದ್ದಾದಮೇಲೆ ಈಗ 60,000 ಕಾಯಿ ಏನು ಬೀಳ್ತಾ ಇದೆಯೋ, ಇನ್ನೊಂದು ವರ್ಷ ಕಳೆದ ಮೇಲೆ ಆಟೋಮೆಟಿಕ್ಕಾಗಿ 65-70 ಸಾವಿರ ಆಗಿಬಿಡುತ್ತೆ ಅಂತ ಹೇಳಿ ಒಂದು ಅಂದಾಜಿನ ಮೇಲೆ 10 ಜೇನು ಪೆಟ್ಟಿಗೆಗಳನ್ನು ನಾವು ಇಟ್ಕೊಂಡಿದ್ದೀವಿ.
ಹಾಂ ಹಾಂ ಹಾಂ
ಇದು ಸುಮಾರು ಇವಾಗ ಈ ಸೀಸನ್ನು ಒಳ್ಳೆ ಸೀಸನ್ನು, ಹೂವಿನ ಕಾಲ ಸೀಸನ್ನು.
ಓಕೆ.
ಒಂದು ತಿಂಗಳಿಗೆ 2 ಸಾರಿ ನಾವು ಹಾರ್ವೆಸ್ಟ್ ಮಾಡ್ಬೋದು ಅಂತೇಳಿ ಹೇಳಿದ್ದಾರೆ.
ಹಾಂ
ನಾವಿನ್ನೂ ಒಂದು ಸಾರಿನೂ ಹಾರ್ವೆಸ್ಟ್ ಮಾಡಿಲ್ಲ, ಇನ್ನೂ ಇಟ್ಟು ಒಂದು 2-3 ತಿಂಗಳಾಗಿದೆ, ನೋಡಬೇಕು.
ಹಾಂ ಹಾಂ
ಹಾರ್ವೆಸ್ಟ್ ಮಾಡೋದು ಬೇರೆ ಕ್ವಶನ್ನು, ನಮಗೆ ಪಾಲಿನೇಷನ್ಗಂತೂ ಅನುಕೂಲ ಆಗ್ಬಿಡ್ತದೆ ಅಂತ.
ಹಾಂ. ಎಷ್ಟು ಖರ್ಚು ಮಾಡಿದ್ರಿ ಸರ್ ಈ ಒಂದು ಶೆಡ್ಗೆ?
ಈ ಶೆಡ್ಡಿಗೆ 1.25 ಲಕ್ಷ ರೂಪಾಯಿ ಖರ್ಚಾಯಿತು. ಆಮೇಲಿಂದ ಅದಕ್ಕೆ 45,000 ರೂಪಾಯಿ 10 ಬಾಕ್ಸ್ಗಳನ್ನು ನಮಗೆ ಕೊಡೋದಕ್ಕೆ ಡಿಪಾರ್ಟ್ಮೆಂಟಿಗೆ ಕಟ್ಟಿದ್ವಿ.
ಹಾಂ
ಅವರು ನಮಗೆ ಸಬ್ಸಿಡಿ ರೂಪದಲ್ಲಿ 33,000 ಚಿಲ್ಲರೆ ರೂಪಾಯಿ ವಾಪಸ್ ಕೊಟ್ಟಿದ್ದಾರೆ, ಆಲೇ ಕಟ್ಟಿದ್ದಾರೆ.
ಹಾಂ ಹಾಂ ಹಾಂ
ಅದೇನು 1,500-2,000 ರೂಪಾಯಿ ಒಂದು ಬಾಕ್ಸಿಗೆ ಬಿದ್ದಂಗೆ ಆಯಿತು, ವಿತ್ ಫ್ಯಾಮಿಲಿ, ಅದರಲ್ಲಿ ಕುಟುಂಬನೂ ಸೇರಿ ಅಷ್ಟು ಕೊಟ್ಟಿದ್ದಾರೆ.
ಹಾಂ ಹಾಂ ಓಕೆ.
ಈ ಶೆಡ್ಗೇನು ನಮಗೆ ಸಬ್ಸಿಡಿ ಕೊಟ್ಟಿಲ್ಲ.
ಹಾಂ
ಅದೇನೋ ಮಧುವನ ಅಂತಕ್ಕಂಥ ಒಂದು ಸ್ಕೀಮ್ ಯಾವಾಗಲೂ ಒಂದು ಸಾರಿ ಬರುತ್ತೆ, ಅದು ಬಂದಾಗ ನಾವು ಕೊಡ್ಸೋಣ, ಇವಾಗ ತಕ್ಷಣಕ್ಕೆ ಆ ಸ್ಕೀಮ್ ಇಲ್ಲ ಅಂತಂದರು.
ಹಾಂ ಸರ್. ಹಾಂ ಸರ್.
ಅದು ಯಾವ್ದು ಇರ್ತೈತೋ ಅದು ಕೊಡಿ, ಇರಲಿ ಬರೋದು ಬಂದಮೇಲೆ ಬೇಕಾದ್ರೆ ನೋಡ್ಕೊಳೋಣ ಅಂತೇಳಿ ನಾವು ಉಪಯೋಗಿಸ್ಕೊಂಡ್ವಿ.
ಇಲ್ಲಿ ಜೇನು ಪೆಟ್ಟಿಗೆ ಮಡಗೋ ಬದಲು ತೋಟದಲ್ಲಿ ಮಡಗ್ಬೋದಿತ್ತಲ್ಲ?
ಆ ಬೈಲಲ್ಲಿ ಮಡಗಬೇಕಾಗಿತ್ತು. ನಮ್ಮಲ್ಲಿ ಒಂದು ಸಮಸ್ಯೆ ಏನು ಅಂದರೆ, ಸ್ವಲ್ಪ ಈ ಕರಡಿಗಳ ಕಾಟ ಇದೆ, ಕರಡಿಗಳ ಕಾಟ ಇದೆ.
ಹಾಂ ಓಕೆ.
ಕರಡಿಗೆ ಜೇನು ಅಂದರೆ ಭಾಳ ಪ್ರಿಯವಾಗಿರತಕ್ಕಂಥದ್ದು.
ಹಾಂ ಹೌದೌದು.
ಪೆಟ್ಟಿಗೆಗಳನ್ನು ಅವು ಎಲ್ಲನೂ ಹಾಳು ಮಾಡಿಬಿಡ್ತವೆ ಅನ್ನೋ ಉದ್ದೇಶದಿಂದ ಅವರು ನಮಗೆ ಈ ಶೆಡ್ ಮಾಡಿ ಅಂತೇಳಿ ಒಂದು ಇದು ಮಾಡಿದರು.
ಹಾಂ. ಅಲ್ಲ, ಇಷ್ಟು ಹತ್ತತ್ರ ಇಟ್ಟರೆ ಏನು ತೊಂದರೆ ಆಗಲ್ವಾ?
ಅದಕ್ಕೋಸ್ಕರ ನಾವು ಶೆಡ್ ಮಾಡಿದ್ದೀವಿ.
ಅವ್ರು ಹೇಳ್ತಾರೆ 5 ಅಡಿಗೊಂದು 5 ಅಡಿಗೊಂದು ಇಡಬೇಕು ಅಂತೇಳಿ.
ಹಾಂ
ಈಗ ನಮ್ಮಲ್ಲಿದೆ 4-5 ಅಡಿ ಡಿಸ್ಟೆನ್ಸ್ ಇದೆ, ಏನು ಸಮಸ್ಯೆ ಆಗಲ್ಲ.
ಹಾಂ ಓಕೆ, ಎಲ್ಲ ಅವ್ರವ್ರ ಮನೆಗೆ ಹೋಗ್ತವೆ.
ಎಲ್ಲ ಅದ್ರ ಮನೆಗೆ ಅವು ಹೋಗ್ತವೆ. ಒಂದೇ ಒಂದು ಹುಳ ಕೂಡ ಒಂದು ಮನೆಯಿಂದ ಇನ್ನೊಂದು ಮನೆ ಒಳಗೆ ಹೋಗಲ್ಲ.
ತನ್ನ ರಾಣಿ ಎಲ್ಲಿರ್ತಾಳೋ ಅಲ್ಲಿಗೇನೆ ಹೋಗೋದು,
ಎಲ್ಲಿರ್ತೈತೋ ಅದೇ ಅದೇ ಅದು ಬಿಡ್ತಕ್ಕಂಥ ಸುವಾಸನೆಯಿಂದ ಅದು ಅಲ್ಲಿಗೆ ಹೋಗ್ತದೆ ಅಂತೇಳಿ ನಮ್ಮ ಜೇನು ಸಾಕಣೆ ಮಾಡೋರು ಹೇಳ್ತಾರೆ.
ಅದು ಅಲ್ಲಿಗೆ ಹೋಗುತ್ತೆ. ಆ ಘರ್ಷಣೆ ಮಾಡ್ಕೊಳ್ಳಲ್ವಾ ಒಂದಕ್ಕೊಂದು ಫೈಟ್?
ಇಲ್ಲ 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 ಇಲ್ಲ, ಏನು ಆ ಥರ ಘರ್ಷಣೆ ಏನು ಮಾಡ್ಕೊ. ಮೊದಲು ತಂದಿಟ್ಟಾಗ ಒಂದು 2-3 ದಿವಸ ಘರ್ಷಣೆ ಆಯಿತು.
ಹಾಂ
ಆವಾಗ ಒಂದು 10-10 ಹುಳ 100-100 ಹುಳ ಹಿಂಗೆ ಸಾಯಕ್ಕೆ ಶುರು ಮಾಡಿದ್ವು.
ಓಕೆ.
ಈಗ ಆ ಒಂದು ವ್ಯವಸ್ಥೆ ಇಲ್ಲ, ಒಂದೇ ಒಂದು ಹುಳನೂ ಸಾಯಲ್ಲ.
ಹಾಂ ಹಾಂ ಹಾಂ
ಆಯಾ ಪೆಟ್ಟಿಗೆಗೆ ಅವು ಹೋಗ್ಬಿಡ್ತವೆ ಇವಾಗ ಸಲೀಸಾಗಿ.
ಓಕೆ. ಅಂದರೆ ಹಿಂಗಿಟ್ರುವೆ ತೋಟದಲ್ಲಿ ಪಾಲಿನೇಷನ್ ಚೆನ್ನಾಗಾಗುತ್ತೆ ಅಂತೀರಾ?
ಸುಮಾರು 2 ಕಿಲೋಮೀಟ್ರ್ ಹೋಗ್ತದಂತೆ ಒಂದು ರೇಡಿಯಸ್ 2 ಕಿಲೋಮೀಟ್ರ್ ಹೋಗೋದ್ರಿಂದ ನಮ್ಮ ಜಮೀನೇನು 2 ಕಿಲೋಮೀಟ್ರಿಗಿಂತ ಜಾಸ್ತಿ ಏನಿಲ್ಲ, ಪಕ್ಕದವ್ರಿಗೂ ಆಗುತ್ತೆ, ಎಲ್ಲರಿಗೂ.
2 ಕಿಲೋಮೀಟರ್ ರೇಡಿಯಸ್ಸು. ಹಾಂ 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 ಪಕ್ಕದವ್ರದ್ದು ಆಗುತ್ತೆ. ಹಾಂ, ಆ ಥರ
ನಮಗೇನು ಇವಾಗ ನಾವೇ ಇಡಬೇಕು ಅಂತೇನಿಲ್ಲ, ಬೇರೆ ಪಕ್ಕದವ್ರು ಯಾರಾದರೂ ಜೇನು ಇಟ್ಟಿದ್ರೆ ನಮಗೂ ಅದು ಪ್ರಯೋಜನಕ್ಕೆ ಬರುತ್ತೆ.
ನಿಮಗೂ ಆಗುತ್ತೆ. ಹೌದು. ಒಟ್ನಲ್ಲಿ ಯಾರು ಏನು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ, ನಾವಂತೂ ಮಾಡಬೇಕು.
ನಾವಂತೂ ಮಾಡಬೇಕು.
ಹಾಂ ಸರ್.
ಇಲ್ಲಿ ಇವಾಗ ನಮಗೆ ಸುಭಾಷ್ ಪಾಳೇಕರ್ 2 ಸಾರಿ ಬಂದಿದ್ದರು.
ಹಾಂ
2 ಸಾರಿ ಬಂದಾಗ್ಲೂ ಸುಮಾರು 500-500 ಜನ ಅವ್ರ ಫಾಲೋಯರ್ಸು ಅವ್ರ ಜೊತೆಯಲ್ಲಿ ಬಂದಿದ್ದರು.
ಓಕೆ.
ಹೆಂಗೆ ಅಂದರೆ ಅವರು ಒಂದು ಸಾರಿ ನಾವು ಇಂಥ ತೋಟಕ್ಕೆ ಹೋಗ್ತೀವಿ, ನಾವು ಮಾಡಿರ್ತಕ್ಕಂಥ ಬೆಳೆಯನ್ನು ಅವರು ಹೇಳಿರ್ತಕ್ಕಂಥ ರೀತಿ ಅನುಸರಿಸಿದ್ದಾರೆ, ಬರೋರು ನೀವು ಬರ್ಬೋದು ಅಂತೇಳಿ ಅವ್ರ ಜೊತೆಯಲ್ಲಿ ಅವ್ರಿಗೊಂದು ಆಹ್ವಾನ ಕೊಡ್ತಾರೆ. ಕೊಟ್ಟಾಗ ಅವರು ಎಲ್ಲರೂ ಒಂದು ದಿವಸ ಮಾಡ್ಕೊಂಡು ಕರ್ಕೊಂಬಂದಿದ್ರು.
ಹಾಂ ಹಾಂ
ಅವ್ರು ಬಂದಾಗ ನಮಗೆ 2-3 ಪ್ಲಾಟ್ ಇಂಗಿಸ್ಕೊಂಡಿದ್ದಾರೆ.
ಓಕೆ.
ಇದೊಂದು ಪ್ಲಾಟು, ಇದೊಂದು ಪ್ಲಾಟು, ಕೆಳಗಡೆ ಒಂದು ಪ್ಲಾಟು, ಆಮೇಲಿಂದ ಇದು ಅದು ನೈಸರ್ಗಿಕ ಕೃಷಿದೊಂದು ಪ್ಲಾಟು, ಅದೊಂದು ಪ್ಲಾಟ್.
ಹಾಂ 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 ಓಕೆ. ತೋಟ ನಾವೇನು ನೋಡ್ತಾ ಇದ್ದೀವಿ?
ಈ ಫೋಟೋ ನಾವು ಏನು ನೋಡ್ತಾ ಇದ್ದೀರಿ ನೀವು, ಅದು ನೈಸರ್ಗಿಕ ಕೃಷಿ ಪ್ಲಾಟು ಆಯ್ತಲ್ವಾ.
ಹಾಂ ಹಾಂ ಓಕೆ. ಹಾಂ
ಇದು ಏನು ಕೃಷಿ ಇಲ್ಲ, ಸುಮ್ಮನೆ ನೀರು ಬಿಡ್ತೀವಿ, ಜೀವಾಮೃತ ಬಿಡ್ತೀವಿ, ಯಾತದ್ದು ಮಾಡಿಲ್ಲ.
ಹಾಂ ಓಕೆ.
ಇದು ಎರಡನೇದು. ಅದು ಅದು ಅಲ್ಪ ಸ್ವಲ್ಪ ಬೇಸಾಯ ಮಾಡ್ತೀವಿ, ಅದರಲ್ಲಿ ಬರ್ತಕ್ಕಂಥ ಕಾಯಿ, ಅದರಲ್ಲಿ ಬರ್ತಕ್ಕಂಥ ಇಳುವರಿ, ಇವು ಮೂರನ್ನು ಟ್ಯಾಲಿ ಮಾಡ್ಕೋಬೇಕು.
ಹಾಂ ಹಾಂ ಓಕೆ.
ಯಾರು ನೋಡೋದಕ್ಕೆ ರೈತರು ಬರ್ತಾರಲ್ವ, ಮೂರನ್ನು ಇಲ್ಲಿ ನಿಂತ್ಕೊಂಡು ನಾನು ತೋರಿಸಿದಾಗ ಅವರು ಇದರಲ್ಲಿ ಯಾವುದು ಸೂಪರಾಗಿದೆ, ಖರ್ಚು ಕಡಿಮೆ ಆದ್ರೂ ಬೆಳೆ ಯಾವುದರಲ್ಲಿದೆ ಅಂತ ಅವ್ರ ಗಮನಕ್ಕೆ ಬರಬೇಕು.
ಹಾಂ ಹಾಂ
ಅವ್ರ ಗಮನಕ್ಕೆ ಬಂದಾಗ ಅವರು ನಾವು ಈ ರೀತಿ ಮಾಡಿದರೆ ಆಗ್ಬೋದಲ್ವಾ ಅಂತೇಳಿ ಅವ್ರ ಗಮನಕ್ಕೆ ಬರುತ್ತೆ.
ಹಾಂ ಹಾಂ ಹಾಂ
ಇವಾಗ ನೋಡಿ, ಇದರಲ್ಲಿ ಏನು ಬೇಸಾಯನೂ ಮಾಡಿಲ್ಲ, ಎಂಥದ್ದು ಇಲ್ಲ, ಇದರಲ್ಲಿ ಫಸಲು ಕಡಿಮೆ.
ಹಾಂ
ಈಗ 10 ವರ್ಷದಿಂದ ಇಡೀ ನಮ್ಮ 450 ಗಿಡ ತೆಂಗಿನ ಏನಿತ್ತು ಅದೆಲ್ಲನೂ ಇದೇ ಥರ ಇತ್ತು 10 ವರ್ಷದ ಹಿಂದೆ.
ಓಕೆ. ಹಾಂ ಹಾಂ ಬರೀ ತೆಂಗಿನ ತೋಟ, ಖಾಲಿ ತೆಂಗಿನ ತೋಟ, ಕೆಳಗಡೆ ಏನಿಲ್ಲ,
ಬರೀ ಖಾಲಿ ತೆಂಗಿನ ತೋಟ, ಯಾವಾಗಲೂ ಹಿಂಗೆ ಗೇಮಿಂಗ್ ಮಾಡೋದು, ಅಚ್ಚುಕಟ್ಟಾಗಿ ಇಟ್ಕೊಂಡೋದು, ಈ ರೀತಿ ಇತ್ತು.
ಕೆಳಗಡೆ ಏನೂ ಮಾಡೋದಿಲ್ಲ, ಸುಮ್ಮನೆ ಗೇಮೇ ಮಾಡೋದು.
ಗೇಮಿಂಗ್ ಮಾಡೋದು, ಸುಮ್ಮನೆ ಬಿಟ್ಕೊಂಡಿರೋದು ಅಷ್ಟೇ.
ಹಾಂ ಹಾಂ ಹಾಂ
ಮಾಡ್ತಾಯಿದ್ವಿ.
ಓಕೆ.
ಆವಾಗ ಒಂದೊಂದು ಮರಕ್ಕೆ 50 ಕಾಯಿ 25 ಕಾಯಿ ಬಿಡೋವು ಇದ್ವು, 0 ಕಾಯಿ ಬಿಡೋವು ಇದ್ವು.
ಹಾಂ, ಹೌದು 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 ಹೌದು.
ಈಗಲೂ ಅಲ್ಲಿದೆ ನೋಡಿ ಇವೆಲ್ಲ ನಾನು. ಹಾಂ, ಇಷ್ಟು ಬಿಡೋದು.
ಹಾಂ
ಆಮೇಲಿಂದ ಇದು ಕೆಲವು ಎಲ್ಲನೂ ಗೇಮಿಂಗ್ ಮಾಡ್ಕೊಂಡು ಇದಕ್ಕೆ ಬೆಳೆ ಇಟ್ಕೊಂಡ್ವಿ.
ಹಾಂ,
ಅದರಲ್ಲಿ ಇದಕ್ಕಿಂತನೂ ಒಂದು ಸ್ವಲ್ಪ ಉತ್ತಮವಾದ ಕಾಯಿ ಬೀಳ್ತಾ ಐತೆ ಅದರಲ್ಲಿ.
ಓಕೆ. ಇದರಲ್ಲಿ ಏನು ಮಾಡ್ತಿದ್ರಿ ಸರ್ ಈಗ ಇದರಲ್ಲಿ?
ಇದರಲ್ಲಿ ಗೇಮಿಂಗ್ ಮಾಡ್ತೀವಿ.
ಹಾಂ
ಒಂದೊಂದು ಸರಿ ಅವರೆ ಗಿಡ ಹಾಕ್ಕೊತೀವಿ, ಒಂದೊಂದು ಸಲ ತೊಗರಿ ಗಿಡ ಹಾಕ್ತೀವಿ, ಒಂದೊಂದು ಸಲ ಜೋಳ ಹಾಕ್ಕೊತೀವಿ.
ಹಾಂ,
ಸೊ ಅಲ್ಪ ಸ್ವಲ್ಪ ಬೇಸಾಯ ಮಾಡಿಕೊಂಡು ಅದಕ್ಕೆ ಬೆಳೆ ಇಟ್ಕೊತೀವಿ.
ಓಕೆ.
ಇದು ಸ್ವಲ್ಪ ಎರಡನೇ ಬೆಳೆ, ಅಂದರೆ ಇದಕ್ಕಿಂತನೂ ಸ್ವಲ್ಪ ಉತ್ತಮ ಅದು.
ಹಾಂ, ಇದಕ್ಕಿಂತ ಇದು ಉತ್ತಮ.
ಇದು ಉತ್ತಮ.
ಹಾಂ ಹಾಂ ಹಾಂ
ಇದಾದಮೇಲಿಂದ ಈ ನಮ್ಮ ಪಾಳೇಕರವರು ನಮಗೆ ಪರಿಚಯ ಆಗಿ ಎಲ್ಲ ಅವ್ರು ಬಂದು ಹೇಳಿದ್ದಾದಮೇಲೆ ಅದನ್ನು ಶುರು ಮಾಡಿದ್ವಿ ನೋಡಿ.
ಹಾಂ, ಓಕೆ.
ಇವಾಗ ನಮಗೆ ಇವೆರಡು ಹೋಲಿಕೆಗಿಂತನ ಅದರಲ್ಲಿ ಫಸಲು ಉತ್ಕೃಷ್ಟವಾಗಿ ಕಾಣಿಸ್ತೈತಿ
ಹಾಂ ಹಾಂ ಹಾಂ, ಓಕೆ. ಹಾಂ ಸರ್, ಹೌದು
ಅಲ್ವಾ? ಉತ್ಕೃಷ್ಟವಾಗಿ ಕಾಣಿಸುತ್ತಲ್ವಾ?
ಹೌದು.
ಅದರಲ್ಲಿ ಜೀರೋ ಬಡ್ಜೆಟ್, 1 ರೂಪಾಯಿ ನಮಗೆ ಖರ್ಚಿಲ್ಲ ಅಲ್ಲಿ.
ಹಾಂ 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 ಹಾಂ
ಇಲ್ಲಿ ಗೇಮಿಂಗ್ ಮಾಡಬೇಕು, ಬೆಳೆ ಇಡಬೇಕು, ತಿರ್ಗಿ ಅದನ್ನು ಹಾರ್ವೆಸ್ಟ್ ಮಾಡಬೇಕು.
ಹಾಂ, ಓಕೆ.
ಗೇಮಿಂಗ್ ಮಾಡುವಾಗ ಎಲ್ಲನೂ ಗರಿಗಳ್ನು ಮೊಟ್ಟೆ ಎಲ್ಲನೂ ಎತ್ತಾಕಬೇಕು, ಲೇಬರು ಸಮಸ್ಯೆ ಬೀಳ್ತದೆ.
ಹಾಂ ಹಾಂ ಹಾಂ,
ಅದಕ್ಕೆ ಇವಾಗ ಗೊಬ್ಬರ ಹಾಕಬೇಕು ಅಂದರೆ ನಾವು ಬೇರೆ ಕಡೆಯಿಂದನೇ ಗೊಬ್ಬರ ಹಾಕಿ ಅದಕ್ಕೆ ಬೆಳೆ ಇಡಬೇಕು.
ಓಕೆ.
ಅಲ್ಲಿ ಏನೂ ಮಾಡೋಂಗಿಲ್ಲ ನಾವು, ಸುಮ್ಮನೆ ನಾಟಿ ಮಾಡಿದ್ದೀವಿ, ಜೀವಾಮೃತ ಹಾಕ್ತೀವಿ.
ಹಾಂ ಹಾಂ,
ಆಮೇಲಿಂದ ಈ ಪಂಚತರಂಗಿಣಿ ಬೆಳೆ ಮಾಡಿದ್ದೀವಿ. ಅದರಿಂದನ ಅದು ಉತ್ಕೃಷ್ಟವಾಗಿ ಕಾಣಿಸುತ್ತೆ ಹೊರತು ಇದು ಎರಡೂ ಉತ್ಕೃಷ್ಟವಾಗಿಲ್ಲ.
ಹ್ಞೂ, ಓಕೆ.
ನಮಗೂ ನಮ್ಮ ಅನಿಸಿಕೆನೂ ಅಷ್ಟೇ.
ಹಾಂ,
ಅವರು ನಮಗೆ ಬಂದು ಇದನ್ನು ಮಾಡಿ ಹೇಳ್ಕೊಟ್ಟು ಹೋಗಿದ್ದಾರೆ.
ಓಕೆ.
ಆದ್ದರಿಂದಲೇ ನಾವು ಇದನ್ನು ಡೆಮಾನ್ಸ್ಟ್ರೇಷನ್ ಪರ್ಪಸ್ ಇವೆರಡು ತುಂಡನ್ನು ನಾವೇನು ಮಾಡಿಲ್ಲ, ಅವ್ರು ಹೇಳ್ದಂಗೆ ಬಿಟ್ಕೊಂಡಿದ್ದೀವಿ, ಖಾಲಿ ಬಿಟ್ಕೊಂಡಿದ್ದೀವಿ.
ಎಷ್ಟು ವರ್ಷದಿಂದ?
ಸುಮಾರು 10 ವರ್ಷದಿಂದನೂ ಹಿಂಗೆ ಖಾಲಿ ಇದೆ, ಇಷ್ಟೇ ಇದೆ.
ಅಲ್ಲ ಸರ್, 10 ವರ್ಷದಿಂದ ಖಾಲಿ ಇದೆ ಅಂದರೆ ಏನಾದ್ರು ಮಾಡ್ಬೋದಿತ್ತಲ್ಲ ನೀವು?
ನಾವು ಮಾಡೋಂಗಿಲ್ಲ.
ಏಕೆ?
ಕಾರಣ ಏನು ಅಂದರೆ, ಇದನ್ನು ಏನನ್ನು ವ್ಯವಸಾಯ ಮಾಡಿ ಚೆನ್ನಾಗಿ ನಾವು ಮಾಡ್ತಾ ಹೋದ್ರೆ ಅದರಷ್ಟೇ ಫಸಲೇನೋ ಇದರಲ್ಲಿ ಬಂದ್ಬಿಡುತ್ತೆ, ಡಿಫ್ರೆನ್ಸಿಯೇಷನ್ ಗೊತ್ತಾಗಲ್ಲ.
ಹಾಂ, ಅಲ್ಲ ನೀವು ರೈತರಿಗೆ ಹೇಳೋಕ್ಕೋಸ್ಕರ ಹಿಂಗೆ ಇಟ್ಟಿರೋದು.
ಆ ರೈತರಿಗೆ ಹೇಳೋಕ್ಕೋಸ್ಕರ ಇಷ್ಟನ್ನು ಇದನ್ನು ಹಿಂಗೆ ಇಟ್ಕೊಂಡಿರೋದು.
ಹಾಂ ಹಾಂ, ಅದೇ ಗೊತ್ತಾಯಿತು.
ನಮಗೆ ಮಾಡೋಕ್ಕಾಗದೆ ಬಿಟ್ಟಿಲ್ಲ, ರೈತರಿಗೆ ಡೆಮಾನ್ಸ್ಟ್ರೇಷನ್ಗೋಸ್ಕರ.
ಆದರೂ ನಿಮಗೆಲ್ಲ ಒಂದು ಕಡೆ ಲಾಸ್ ಅಂತ ಆಗುತ್ತಲ್ವ ಅದು?
ಲಾಸ್ ಅಂತೂ ಆದ್ರೂ ಬೇರೆಯವ್ರಿಗಾದ್ರೂ ಒಂದು ಸ್ವಲ್ಪ ಉಪಯೋಗ ಆಗಲಿ ಅನ್ನೋ ಉದ್ದೇಶದಿಂದ ಕಮ್ಮಿ ಗಿಡಗಳನ್ನೇ ಬಿಡಿಸಿದ್ದಾರೆ ಅವರು.
ಹಾಂ ಹಾಂ.
ಕಮ್ಮಿ ಗಿಡಗಳಿದಾವಲ್ವ, ಒಂದು 2-3 ಕುಂಟೆ ಇರ್ಬೋದು.
ಎಷ್ಟು ಕುಂಟೆ ಇದೆ ಸರ್ ಇದೊಂದು? 2 ಕುಂಟೆ ಇದೆಯಾ, 3 ಕುಂಟೆ ಇದೆಯಾ?
ಅಲ್ಲಿಗೆ ಇದರಲ್ಲಿ 1 2 3 4 ನಿಧಾನ ನಿಧಾನ 4 3 12, 12 ಅಂದರೆ ಒಂದು ಕುಂಟೆಗೆ ಒಂದು ಗಿಡ, 10 ಕುಂಟೆ ಬರ್ಬೋದು, 10 ಕುಂಟೆ ಬರ್ತದೆ.
ಹಾಂ, 10 ಕುಂಟೆ.
ಇದನ್ನೇನು ಮಾಮೂಲಿ ಮೊದಲಿಂದನೂ ಮಾಡ್ತಾಯಿದ್ದು ಬೇಸಾಯನೇ ಮಾಡ್ತಾಯಿದ್ದೀವಿ.
ಹಾಂ ಹಾಂ
ಇದರಲ್ಲಿ ಮಾಮೂಲಿ ಹಂಗೂ ಹಿಂಗೂ ಸ್ವಲ್ಪ ಸ್ವಲ್ಪ ಕಾಯಿ ಬೀಳ್ತಾ ಐತೆ.
ಹಾಂ ಸರ್.
ಓಕೆ, ಈಗಲೂ ಹಾಕ್ತೀರಾ ಅವರೇ ಎಲ್ಲ?
ಹಾಂ, ಎಲ್ಲ ಹಾಕ್ಕೊತೀವಿ. ಈಗಲೂ ಮಳೆಗಾಲದಲ್ಲಿ ಹಾಕ್ಕೊತೀವಿ, ಬೇಸಿಗೆಯಲ್ಲಿ ಕೈ ಗೇಮೆ ಮಾಡಿ ಕೈ ಬಿಟ್ಬಿಡ್ತೀವಿ, ಕೈ ಬಿಟ್ಟು.
ಹಾಂ ಹಾಂ. ಓಕೆ ಸರ್.
ಇದು ನೋಡಿ ಅಡಿಕೆ ಗಿಡ ಹೊಸದಾಗಿ ನಾವು ನಾಟಿ ಮಾಡ್ಕೊಂಡಿದ್ದೀವಿ.
ಹಾಂ ಹಾಂ ಸರ್.
ಬನ್ನಿ ಒಳಗಡೆ ಹೋಗೋಣ. ನಿಧಾನವಾಗಿ ಹಿಡೀರಿ. ಹೊಸದಾಗಿ ಮೊನ್ನೆ ಜೂನ್ ಜುಲೈಯಲ್ಲಿ ಇದಕ್ಕೆ ಅಡಿಕೆ ಸಸಿ ನಾಟಿ ಮಾಡಿದ್ದೀವಿ.
ಹಾಂ ಹಾಂ.
ಇದರಲ್ಲಿ ಸುಮಾರು ಒಂದು 3/4 ಎಕರೆ ಜಮೀನಿದೆ.
ಹಾಂ
ಒಂದು 400-450 ಅಡಿಕೆ ಸಸಿಗಳನ್ನ ನಾಟಿ ಮಾಡ್ಕೊಂಡಿದ್ದೀವಿ.
ಹಾಂ ಸರ್.
ಕಾಣಿಸುತ್ತೆ ನೋಡಿ ಎಲ್ಲ ನನ್ನ.
ಇದೇ ವೆರೈಟಿ ಅಡಿಕೆ?
ಇದು ಎಲ್ಲ ನಮ್ಮ ಲೋಕಲ್ ವೆರೈಟಿನೇ.
ಹಾಂ ಹಾಂ.
ಲೋಕಲ್ ವೆರೈಟಿ ಅಂತಂದರೆ ಟಾಲ್ ವೆರೈಟಿ, ಟಾಲ್ ಪ್ಲಾಂಟ್ಸು. ಇದು ಅಡಿಕೆ ಗಿಡ ಹಾಕಿದ್ದಾದ್ಮೇಲಿಂದನ ಇದಕ್ಕೆ ನೆರಳಿಗೋಸ್ಕರ, ಆಮೇಲಿಂದ ನೈಟ್ರೋಜನ್ ಫಿಕ್ಸೇಷನ್ಗೋಸ್ಕರ, ಅದಕ್ಕೋಸ್ಕರನು ವೆಲ್ವೆಟ್ ಬೀನ್ಸ್ ಹಾಕಿದ್ವಿ.
ಹ್ಞೂ. ಹಾಂ.
ಆಮೇಲಿಂದ ಅವರೇ ಇಲ್ಲಿ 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 ಬರುತ್ತೆ ನೋಡಿ.
ಹೌದೌದು, ವೆಲ್ವೆಟ್ ಬೀನ್ಸು.
ಇದು ವೆಲ್ವೆಟ್ ಬೀನ್ಸು.
ಹಾಂ
ಇದು ಅವರೆ ಗಿಡ ಹಾಕ್ಕೊಂಡಿದ್ದೀವಿ.
ಹಾಂ
ಆಮೇಲಿಂದ ನಾನು ತೊಗರಿ ಗಿಡ ಹಾಕ್ಕೊಂಡ್ವಿ. ಎಲ್ಲೇ ಐತೆ ನೋಡಿ ತೊಗರಿ ಗಿಡ.
ಹಾಂ. ಓಕೆ.
ತೊಗರಿ ಗಿಡ ಹಾಕಿದ್ವಿ. ಅದ್ರ ಜೊತೆಯಲ್ಲಿ ಒಂದು ಅಳ್ಳು ಗಿಡ, ಇಂಥವೆಲ್ಲನೂ ದ್ವಿದಳ ಧಾನ್ಯದ ಗಿಡಗಳನ್ನು ಇವನ್ನು ಎಲ್ಲ ನಾಟಿ ಮಾಡ್ಕೊಂಡ್ವಿ.
ಹಾಂ. ಓಕೆ.
ಇದೆಲ್ಲ ನಾಟಿ ಮಾಡಿಕೊಂಡು ಹಾಕಿರೋ ಉದ್ದೇಶ ಏನು ಅಂದರೆ, ನಮ್ಮ ಭೂಮಿಗೆ ಪುಷ್ಕಳವಾಗಿರ್ತಕ್ಕಂಥ ಗೊಬ್ಬರ ಬೀಳ್ತದೆ.
ಹಾಂ ಸರ್. ಹಾಂ.
ಇವಾಗ ನೋಡಿ ಇದರಲ್ಲಿ ಎಷ್ಟು ಎಲೆಗಳು ಬಿದ್ದಿದೆ.
ಹೌದು.
ಇಷ್ಟು ನಾವು ಮೆಟೀರಿಯಲ್ಸ್ನ ಹೊರಗಡೆಯಿಂದ ತಂದು ಹಾಕಬೇಕು ಅಂದರೆ ಎಷ್ಟು ಶ್ರಮ ಆಗುತ್ತೆ
ಹ್ಞೂ. ಹೌದು
ಅಲ್ವಾ?
ಹೌದು ಸರ್.
ಆ ಉದ್ದೇಶದಿಂದ ನಾವು ಇದನ್ನೆಲ್ಲನೂ ಮಾಡ್ಕೊಂಡಿದ್ದೀವಿ.
ಹಾಂ ಹಾಂ
ಇವಾಗೆಲ್ಲ ಡ್ರಿಪ್ ಮಾಡ್ಕೊಂಡಿದ್ದೀವಿ. ಇವೆಲ್ಲನೂ ನೀರಿನಲ್ಲಿ ಇವು ಪಾಡಿಗೆ ಇವು ಬೆಳ್ಕೊತಾ ಇರ್ತವೆ.
ಹಾಂ ಹಾಂ
ಇದೆಲ್ಲನೂ ವೆಲ್ವೆಟ್ ಬೀನ್ಸು.
ಹಾಂ
ಇದರಲ್ಲೂ ಕೋಕೋ ಗಿಡ ಹಾಕ್ಕೊಂಡಿದ್ದೀವಿ.
ಹಾಂ ಸರ್.
ಆಮೇಲಿಂದ ನುಗ್ಗೆ ಗಿಡ ಹಾಕ್ಕೊಂಡಿದ್ದೀವಿ.
ಹ್ಞೂ ಹ್ಞೂ.
ನುಗ್ಗೆ ಗಿಡ ಎಲ್ಲೋ ಇದಾವೆ, ಅದು ನೋಡಿ ಅಲ್ಲಿ ಇದಾವಲ್ಲ, ನುಗ್ಗೆ ಗಿಡ ಹಾಕ್ಕೊಂಡಿದ್ದೀವಿ, ಕೋಕೋ ಗಿಡ ಹಾಕಿದ್ದೀವಿ, ಅಲ್ಲೊಂದಲ್ಲೊಂದು ಬಾಳೆ ಗಿಡ ಹಾಕ್ಕೊಂಡಿದ್ದೀವಿ.
ಹೌದು.
ಈ ಥರ ಇವೆಲ್ಲನೂ ಬೆಳ್ಕೊಂಡಿದ್ದಾದ್ಮೇಲಿಂದ ಇವೆಲ್ಲನೂ ಸತ್ತೋಗುತ್ತೆ. ಅದುವರೆಗೆ ಯಾವುದು
ಹ್ಞೂ. ದ್ವಿದಳ ಧಾನ್ಯದ.
ದ್ವಿದಳ ಧಾನ್ಯದ ಇದೆಲ್ಲನೂ ಕೊಳ್ತೋಗುತ್ತೆ.
ಹೌದು.
ಯಾವಾಗಾನ ಒಂದು ಸಾರಿ ಹೀಗೆ ಒಂದು ರೋಟೋವೇಟರ್ ಏನಾದರೂ ಹೊಡೆಸಿದ್ರೆ, ನಮ್ಮ ಟಿಲ್ಲರ್ ಇದೆ, ಹೊಡ್ಕೊಂಡ್ರೆ ಮಣ್ಣಿನ ಜೊತೆಗೆ ಸೇರ್ಕೊಂಡ್ಬಿಡುತ್ತೆ.
ಹ್ಞೂ ಹ್ಞೂ.
ಆಮೇಲೆ ಗಿಡಗಳೆಲ್ಲನೂ ಪುಷ್ಕಳವಾಗಿ ಬೆಳ್ಕೊತವೆ.
ಇದು ಯಾವ ಕಾಲಕ್ಕೆ ಬೇಕಾದ್ರೂ ಹಾಕ್ಬೋದಾ? ಯಾವ ತಿಂಗಳಲ್ಲಿ ಬೇಕಾದ್ರೂ ಹಾಕ್ಬೋದಾ ಇದು?
ಯಾವುದು ಇದು ನಾವು ಜೂನ್ ಜುಲೈಯಲ್ಲಿ ಹಾಕ್ಕೊಂಡಿದ್ವಿ.
ಹಾಂ.
ನಾವು ಮೊನ್ನೆ ಮಳೆಗಾಲ ಜೂನ್ ಜುಲೈನಲ್ಲಿ ಇವು ಅಡಿಕೆ ಸಸಿ ನಾಟಿ ಮಾಡಿದ್ವಿ.
ಹ್ಞೂ.
ಆವಾಗ ಅವನ್ನ ಹಾಕ್ಕೊಂಡ್ವಿ.
ತೊಗರಿ ಅವರೇ ಅವಾಗಲೇ ಹಾಕಿದ್ದು.
ಹಾಂ, ಎಲ್ಲ ಆವಾಗಲೇ ಹಾಕಿರೋದು.
ವೆಲ್ವೆಟ್ ಬೀನ್ಸು ಕೂಡ ಅವಾಗಲೇ ಹಾಕಿದ್ದು. ಹಳ್ಳು
ಅರಳು ಅಷ್ಟೇನೆ, ಎಲ್ಲ ಒಂದೇ ಸರಿ, ಒನ್ಸ್ ಫಾರ್ ಆಲ್.
ಎಷ್ಟು ವರ್ಷ ಇದು? ಎಷ್ಟು ತಿಂಗಳು ಹಳ್ಳು ಇದು?
ಇದು ಒಂದು ಜೂನ್ ಜುಲೈಯಿಂದ ಹಿಡಿದು ಇಲ್ಲಿವರೆಗೂ ಒಂದು 6 ತಿಂಗಳು ತಪ್ಪಿದ್ರೆ 7 ತಿಂಗಳು ಹರಳು ಅಷ್ಟೇ.
ಹಾಂ ಹಾಂ ಓಕೆ.
ಹ್ಞೂ,
ಇಷ್ಟು ದೊಡ್ಡದಾಗಿದೆ.
ಹರಳು ದೊಡ್ಡದಾಗಿ ಬೆಳ್ಕೊಂಡ್ಬಿಡುತ್ತೆ. ಇದು ಭೂಮಿ ಪುಷ್ಕಳವಾಗಿತ್ತಲ್ವಾ ಅಡೇಲಿ.
ಬೇಗ ಬೇಗ ಅಲ್ಲ, ಇದು ತುಂಬ ದೊಡ್ಡದಾಗಿ ಕಾಣುತ್ತೆ ಮತ್ತೆ.
ಹಾಂ ಹಾಂ, ಕಾಣಿಸುತ್ತೆ ಅಲ್ವಾ?
ಓಕೆ ಸರ್, ಚೆನ್ನಾಗಿದೆ ಸರ್ ಇದು ಕಾನ್ಸೆಪ್ಟು.
ಹಾಂ, ಕಾನ್ಸೆಪ್ಟ್ ಇದು ಅಲ್ಲಿ ಕೆಳಗಡೆ ಒಂದಿದೆ
ಅಲ್ಲ, ಈ ಅಡಿಕೆ ಜೊತೆ ಇವೆಲ್ಲ ಹಾಕೊಂಡು ಗೊಬ್ಬರ ಏನು ತಂದು ಹಾಕಂಗಿಲ್ಲ, ಇದೇ ಗೊಬ್ಬರ.
ಅಡಿಕೆ ನೋಡಿ ನಮಗೆ ಎಲ್ಲ. ಹ್ಞೂ, ಏನು ಅಷ್ಟೇ ನೋಡಿ ನೋಡಿ ಇವಾಗ ವೆಲ್ವೆಟ್ ಬೀನ್ಸ್ ಇದೆಯಲ್ವಾ, ಈ ಬೀನ್ಸ್ ಬಿದ್ದಿದೆ ಇಲ್ಲಿ.
ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಹೌದು ಹೌದು ಹೌದು.
ಇವಾಗ ಮಳೆ ಬರ್ತಿದ್ದಂಗೆ ಅದು ತಾನು ತಾನಾಗೆ ಚೀರ್ಕೊಳ್ಳುತ್ತೆ, ಉಟ್ಕೊಳ್ಳುತ್ತೆ.
ಹಾಂ ಹಾಂ, ಕರೆಕ್ಟ್.
ತಿರ್ಗಿ ಆಮೇಲಿಂದನೂ
ಅದನ್ನ ನೀವೇನು ಕಲೆಕ್ಟ್ ಮಾಡ್ಕೊಳ್ಳಲ್ಲ, ತಗೊಳ್ಳಲ್ಲ.
ನಾವು ಈಗ ಈ ಥರ ಇಲ್ಲೆಲ್ಲ ಸಿಗ್ತೈತಲ್ವಾ, ಈ ಥರ ಸಿಕ್ಕೋದನ್ನೆಲ್ಲ ಕಲೆಕ್ಟ್ ಮಾಡ್ಕೊತೀವಿ.
ಹಾಂ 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 ಹಾಂ,
ಇವನ್ನೆಲ್ಲ ನಾವು ಹುಡ್ಕೋಕ್ಕಾಗಲ್ಲ, ಲೇಬರ್ ಕೊಟ್ಟು ಇವನ್ನೆಲ್ಲ ಮಾಡ್ಸೋಕ್ಕಾಗಲ್ಲ.
ಹೌದು. ಅದು ಅದ್ರ ಪಡೆಗೆ ನೆಕ್ಸ್ಟ್ ಟೈಮ್ ಬರುತ್ತೆ ಅದು.
ನೆಕ್ಸ್ಟ್ ಟೈಮ್ ಅದ್ರ ಪಾಡಿಗೆ ಅದು ಜೂನ್ ಜುಲೈಗೆ ಬಂದುಬಿಡ್ತದೆ.
ಯಾವಾಗ ಬರುತ್ತದು? ಈಗ ಯಾವಾಗ?
ನೆಕ್ಸ್ಟ್ ಜೂನ್ ಜುಲೈಗೆ ಉಟ್ಕೊಂಡ್ಬಿಡ್ತದೆ. ಈಗೆಲ್ಲ ಪುಷ್ಕಳವಾಗಿ ನೀರೇನಾದರೂ ಅದಕ್ಕೆ ಬಂತು ಅಂದರೆ ಈಗಲೇ ಜರ್ಮಿನೇಷನ್ ಆಗಿಬಿಡ್ತೈತೆ.
ಈಗಲೇ ಸ್ಟಾರ್ಟ್ ಆಗಿಬಿಡುತ್ತೆ ಅಲ್ವಾ? ಈಗ ನೀರು ಕೊಟ್ಟರೆ ಈಗಲೇ ಸ್ಟಾರ್ಟ್ ಆಗುತ್ತೆ ಅಲ್ಲ?
ಹ್ಞೂ, ಈಗ ಅಲ್ಲಿ ಈಗಲೇ ಸ್ಟಾರ್ಟ್ ಆಗ್ತದೆ. ಅಲ್ಲಿ ಐತಿ ಕೆಳಗಡೆ.
ಇದಕ್ಕೇನಾದ್ರು ಟೈಮ್ ಇದೆಯಾ ಅಂತ ಹಾಕೋ ಟೈಮ್ ಯಾವಾಗ ಹಾಕಿ ನೀರು ಕೊಟ್ಟರು ಬರುತ್ತೆ.
ಏನಿಲ್ಲ, ಯಾವಾಗ ಬೇಕಾದರೂ ಹಾಕ್ಬೋದು, ಬರುತ್ತೆ. ಅವರೆಕಾಯಿ ಗಿಡನೂ ಅಷ್ಟೇ, ತೊಗರಿ ಗಿಡನೂ ಅಷ್ಟೇ, ಎಲ್ಲನೂ ಯಾವಾಗ ಬೇಕಾದರೂ ಬೆಳೀತದೆ.
ಹಾಂ, ಹೌದು ಹೌದು.
ಬಟ್ ಅದಕ್ಕೆ ಕ್ರಾಪ್ ಬರಬೇಕು ಅಂತ ಅಂದಾಗ ಸೀಸನ್ ಬೇಕು.
ಆದರೆ ಅದ್ರ ಸೊಗಡಿರಲ್ಲ. ಆದರೆ ಅದ್ರ ಸೊಗಡು ಸೊನೆ ಅಂತಾರಲ್ಲ, ಅದಿರಲ್ಲ.
ಅದು ಬರಬೇಕಾದ್ರೆ ಸೀಸನ್ನಲ್ಲಿ ಮಾಡಿದ್ರೇ ಬರೋದು.
ಅದ್ರ ಸೀಸನ್ ಬರಬೇಕು. ಹೌದು.
ಮಿಕ್ಕಿದ ಟೈಮ್ನಲ್ಲಿ ಗಿಡ ಬೆಳ್ಕೊಂತೈತೆ ಅಷ್ಟೇ.
ನಮ್ಮ ಗಿಡ ಬೆಳೆದ್ರೆ ಸಾಕಲ್ವಾ?
ನಮಗೆ ಬೇಕಾಗಿರೋದು ಗಿಡ ಅಷ್ಟೇ, ಗೊಬ್ಬರಕ್ಕೋಸ್ಕರ.
ಗೊಬ್ಬರ ನೈಟ್ರೋಜನ್ ಫಿಕ್ಸ್ ಆಗಲಿ ಅಂತ ಹಾಕಿರ್ತೀವಿ.
ಹಾಂ, ನೈಟ್ರೋಜನ್ ಫಿಕ್ಸ್ ಆಗಲಿ ಅಂತ ಹಾಕಿದ್ದೀವಿ. ನೋಡಿ ನೋಡಿ, ಈ ಥರ ಮರಗಳಲ್ಲಿ ಸಿಕ್ಕೋದನ್ನೆಲ್ಲ ನಾವು ಬೆಳ್ಕೊತೀವಿ, ಮಿಕ್ಕಿನದ್ದೆಲ್ಲ ಹಂಗೆ ಬಿಟ್ಬಿಡ್ತೀವಿ.
ಹಾಂ ಹಾಂ.
ಏಕೆ ಹಂಗೆ ಇದೆಯಲ್ವ, ಏಕೆ ನೋಡಿ.
ಈಗ ಹಳ್ಳ ಹಾಕಿರೋದು ಮಾರುಕಟ್ಟೆ ದೃಷ್ಟಿಯಿಂದನಾ, ಮಾರುಕಟ್ಟೆ ಮಾಡಬೇಕು ಅಂತನಾ?
ಇಲ್ಲ ಇಲ್ಲ ಇಲ್ಲ, ಸ್ವಲ್ಪ ಇದ್ದಿದ್ರಲ್ಲಿ ನೆರಳು ಪಾರ್ಷಿಯಲ್ ಶೇಡ್ ಬೇಕು ಮೊದಲು.
ಹ್ಞೂ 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 ಹ್ಞೂ.
ಅಡಿಕೆ ಗಿಡ ಸ್ವಲ್ಪ <clears throat> ಒಂದು ವಯಸ್ಸಿಗೆ ಬೆಳೆಯೋವರೆಗೂ ಸ್ವಲ್ಪ ಪಾರ್ಷಿಯಲ್ ಶೇಡ್ ಬೇಕು, ಅದಕ್ಕೋಸ್ಕರ ಹಾಕ್ಕೊಂಡಿದ್ದೀವಿ.
ಓಕೆ. ಹಾಂ ಹಾಂ ಹಾಂ.
ಈಗ ಅವನ್ನೆಲ್ಲ ತೆಗೆದುಬಿಡ್ತೀವಿ.
ಓಕೆ. ಈ ಅವರೇ ಚೆನ್ನಾಗಿ ಹಬ್ಕೊಳ್ಳುತ್ತೆ ಸರ್.
ಬೇಕಾದಷ್ಟು ನೋಡಿ ಎಲ್ಲ ಬೆಳ್ಕೊಂಬಿಡುತ್ತೆ.
ಹಾಂ ಹಾಂ.
ಬೆಳ್ಕೊಂಬಿಡುತ್ತೆ.